ಒಂದು ಕೆರೆಯನ್ನ ಖಾಸಗಿ ಜಮೀನು ಅಂತ ಹೇಳಿ ಈ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಲೇರಿತ್ತು ಸರ್. ಒಂದು ಕೆರೆನ ಈ ರೀತಿ ಒಂದು ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ಕೆರೆನ ಇದು ನುಂಗಬಹುದಾ ಅಥವಾ ಅಕ್ರಮ ಕಬಳಿಸ್ಕೋಬಹುದಾ ಸರ್?
ತುಂಬ ವರ್ಷಗಳಿಂದ ನಮ್ಮ ಹೊಂಗಸಂದ್ರದ ದಾಖಲೆಯ ಒಂದು ಕೆರೆ ಗಾರ್ವೆಬಾವಿ ಪಾಳ್ಯದ ಮುಖ್ಯ ರಸ್ತೆಯಲ್ಲಿ, ಅದು ಹೊಸೂರು ಮೇನ್ ರೋಡಲ್ಲಿ ಇದ್ದಂಥ ಕೆರೆ, ಸುಮಾರು 15 ಎಕರೆಗಿಂತ ಹೆಚ್ಚಿರುವಂಥ ಒಂದು ಬೃಹದಾಕಾರದ ಕೆರೆ. ಅದನ್ನು ಎನ್ಕ್ರೋಚ್ಮೆಂಟನ್ನು ಮಾಡಿಕೊಂಡು ಈ ಕೆರೆ ನಮ್ಮದೇ ಅಂತೇಳಿ ಕೆಲವರು ಮಂಗಂಪಾಳ್ಯದ ಮುನಿಯಪ್ಪ ಅಂಡ್ ಅದರ್ಸ್, ಇನ್ನು ಬೇರೆಯವರೆಲ್ಲ ಇದ್ದಾರೆ. ರಾಜಕೀಯವಾಗಿ ನಾನು ಯಾರ ಹೆಸರು ಹೇಳೋದಕ್ಕೆ ನಾನು ಇಷ್ಟಪಡಲ್ಲ. ಯಾಕೆಂದರೆ ಈ ಕೆರೆಯನ್ನು ನುಂಗಬೇಕು ಅಂತೇಳಿ ತುಂಬ ವರ್ಷಗಳಿಂದ ಒಂದು ಪ್ರಯತ್ನ ಆಗಿತ್ತು. ನಾವು ಇದರ ಹಿಂದೆ ನಿಂತು ಈ ಕೆರೆ ಸಾರ್ವಜನಿಕರಿಗೆ ಸೇರಿದಂಥದ್ದು, ಈ ಕೆರೆ ಸಾರ್ವಜನಿಕರಿಗೆ ಇರಬೇಕು, ಬೆಂಗಳೂರಿನ ಕೆರೆಗಳನ್ನು ಈ ರೀತಿ ನುಂಗಲಿಕ್ಕೆ ಬಿಡಬಾರ್ದು ಅಂತೇಳಿ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರಿಂದ ಹೈಕೋರ್ಟಲ್ಲೂ ಕೂಡ ಇದು ಸಾರ್ವಜನಿಕರ ಪರವಾಗಿ, ಸರ್ಕಾರದ ಪರವಾಗಿ ಆರ್ಡರ್ ಆಗಿತ್ತು. ಅದಾದ ನಂತರ ಅವರು ಈ ಒಂದು ಕೆರೆಯನ್ನು ಪ್ರಶ್ನೆ ಮಾಡಿ ಒಂದು 3.5 ಎಕರೆ ದಾಖಲಾತಿ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿದ್ರು. ಅದು 2019ರಲ್ಲಿ. ಈಗ ಸುಪ್ರೀಂ ಕೋರ್ಟಲ್ಲಿ 25ನೇ ತಾರೀಕು ಒಂದು ತೀರ್ಪು ಬಂದಿದೆ. ಅದು ಸರ್ಕಾರಿ ಕೆರೆ, ಇದು ಹಿಂದೆಯಿಂದನೂ ಕೂಡ ನೂರಾರು ವರ್ಷಗಳಿಂದ ಕೆರೆ ಆಗಿತ್ತು, ಅದನ್ನು ಸರ್ಕಾರಿ ಕೆರೆಯಾಗಿ ಉಳಿಸ್ಬೇಕು ಅಂತೇಳಿ ಈಗಾಗಲೇ ಸ್ಪಷ್ಟವಾಗಿ ಆರ್ಡರನ್ನು ಮಾಡಿ ಅದ್ರ ಮೇಲೆ ಇದ್ದಂಥ ನಿರ್ಬಂಧನ ಕೂಡ ತೆಗೆದುಹಾಕಿದೆ ಮತ್ತು ಅದನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನು ಕೂಡ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾರು ಈ ಮುನಿಯಪ್ಪ ಅಂಡ್ ಅದರ್ಸ್ ಅದರಿಂದ ನಿಂತು ಆ ಒಂದು ಕೆರೆಯನ್ನು ನುಂಗಬೇಕು ಅಂತ ಹೊರಟಿದ್ರು, ಅವರಿಗೆ ಹಿನ್ನಡೆ ಆಗಿದೆ. ಯಾರು ಭೂಗಳ್ಳರಿದ್ರು ಆ ಭೂಗಳ್ಳರಿಗೆ ಇವತ್ತು ಕಪಾಳ ಮೋಕ್ಷ ಆಗಿದೆ ಸುಪ್ರೀಂ ಕೋರ್ಟ್ ಮೂಲಕ. ಆಪಾದನೆಗಳು ಮಾಡ್ತಾನೆ ಇರ್ತಾರೆ ಯಾವಾಗಲೂ ಕೂಡ. ಅಂಥವರಿಗೆ ಯಾರು ಭೂಗಳ್ಳರು ಅನ್ನೋದು ಕೂಡ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ರಿಂದ ನಾನು ಈ ಕ್ಷೇತ್ರದ ಒಬ್ಬ ಶಾಸಕರಾಗಿ ತುಂಬ ಜವಾಬ್ದಾರಿಯಿಂದ ಈ ಎನ್ಕ್ರೋಚ್ಮೆಂಟ್ಸನ್ನು ತೆಗೆಯುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಆ ಕೆರೆಯಲ್ಲಿ ವಾಕಿಂಗ್ ಟ್ರ್ಯಾಕನ್ನು ಮಾಡಿ, ಆ ಕೆರೆಗೆ ಫೆನ್ಸಿಂಗನ್ನು ಮಾಡಿ ಅಭಿವೃದ್ಧಿ ಪಡಿಸುವಂಥ ಒಂದು ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ ಈಗ. ಮತ್ತು ನಮ್ಮ ಜವಾಬ್ದಾರಿನೂ ಕೂಡ ನಾವು ಅದನ್ನು ನಿರ್ವಹಣೆ ಮಾಡ್ತೇವೆ. ಇದು ತುಂಬ ವರ್ಷಗಳ ಒಂದು ಹುನ್ನಾರ, ಈ ಕೆರೆ ನಮ್ಮದೇ ಅನ್ನೋ ರೀತಿಯಲ್ಲಿ ಫೇಕ್ ಡಾಕ್ಯುಮೆಂಟ್ಸನ್ನು ಸೃಷ್ಟಿ ಮಾಡಿ ಫೋರ್ಸ್ ಕೊಡ್ತಾ ಇದ್ದಂಥವರು ಇವತ್ತು ಅವರ ಬಣ್ಣ ಬಯಲಾಗಿದೆ. ಆದ್ದರಿಂದ ಅವ್ರಿಗೆ ನಾನು ಇಷ್ಟೇ ಹೇಳೋವಂಥದ್ದು, ಸಾರ್ವಜನಿಕ ಕೆರೆಗಳನ್ನು ಸಾರ್ವಜನಿಕ ಕೆರೆಗಳಾಗಿ ಬಿಟ್ಬಿಡ್ಬೇಕು. ಸರ್ಕಾರಿ ಜಾಗಗಳನ್ನು ಯಾರು ಒತ್ತುವರಿ ಮಾಡ್ಕೋತಾರೆ ಅವರಿಗೆ ಏನೀಗ ಪಾಠ ಆಗಿದೆ ಸುಪ್ರೀಂ ಕೋರ್ಟಿಂದ, ಆ ರೀತಿ ಪಾಠ ಆಗೇ ಆಗುತ್ತೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.